ಫೋನ್ ಬರಾಕತ್ತದ, ಯಾರ್ದು ಇದು? ಹಲೋ, ಹಾಂ ಅಣ್ಣ, ಮೊನ್ನೆ ತೋರ್ಸ್ಕೊಂಬಂದಿದ್ರಲ್ಲಣ್ಣ? ಹೌದಾ? ಅಡ್ಮಿಟ್ ಮಾಡ್ಬೇಕಾ? ಸರಿ ಅಣ್ಣ, ಈಗ ಬರ್ತೀನಿ ನಾನು. ಸರಿ ಅಣ್ಣ. ಇನ್ನು ಏನಾರು ಮಾಡ್ಬೇಕಪ್ಪ ಈಗ? ಮೊನ್ನೆರ ತೋರ್ಸ್ ಬಂದಿದ್ದೆ, ಭಾಳ ಫೋನ್ ಹಚ್ಚಿದ್ನಲ್ಲವ, ಭಾಳ ಸೀರಿಯಸ್ ಇದ್ದಂಗೆ ಅದ. ಈಗ ಬಂದು 2-3 ತಿಂಗಳಾತು, ಯಾರು ಕೊಡ್ತಾರಪ್ಪ ಇಲ್ಲಿ ರೊಕ್ಕ ಪಕ್ಕ, ಯಾರು ಕೇಳ್ಬೇಕು? ಒಬ್ಬ ಭಯ ಒಬ್ಬ ಅದಾನ, ಭಾಳ ಮಾಡಿ ಒಬ್ಬಗೆ ಕೇಳ್ಬೇಕು, ಹೋಗಿ ಬಿಟ್ರೆ ಮತ್ತೆ ಯಾರೂ ಇಲ್ಲ. ನೋಡು, ಪ್ರಯತ್ನ ಅಂತೂ ಮಾಡ್ತೇನೆ.
ಭಯ ತಮ್ಮ, ಅಲ್ಲಿ ಯಾರೋ ಬಂದ್ರು ನೋಡು, ಕರ್ಯಾಕ ನೋಡುವ ಹೋಗು.
ನೋಡ್ತೀನಿ ತಡಿ ಅಣ್ಣ.
ಭಯಾರ ಅದಾರೇನ್ರಿ?
ಕರಿತೀನಿ ತಡ್ರಿ ನಮ್ಮ ಅಣ್ಣಾರಿಗೆ. ಬೈ, ಯಾರೋ ಕರಿತಾರೋ ನಿನಗೆ.
ಹೌದಾ?
ಹ್ಞೂ.
ನೋಡ್ತೀನಿ.
ನೋಡು.
ಯಾಕೋ ಯಾಕೋ ಬೈತಲ್ಲ?
ನಿಮ್ಮ ತಾಲಿ ಸ್ವಲ್ಪ ಕೆಲಸ ಇತ್ತು ರೀ.
ಹೌದಾ?
ಹ್ಞೂ.
ಬಾ, ಒಳಗೆ ಬಾ. ಯಾಕಪ್ಪ, ಏನು ಕೆಲಸ ಇತ್ತು?
ಬೇರೆ ನಿಮ್ಮಿಂದ ಒಂದು ದೊಡ್ಡ ಉಪಕಾರ ಆಗ್ಬೇಕಾಗಿತ್ತು ರೀ.
ಹೌದಾ?
ಹ್ಞೂ ರೀ ಬಾ.
ಏನು, ಎಂಥ ಉಪಕಾರ?
ನಮ್ಮ ಮಮ್ಮಿಗೆ ದವಾಖಾನೆಗೆ ಅಡ್ಮಿಟ್ ಮಾಡಿದ್ದಾದ್ರಿ, ಸ್ವಲ್ಪ ರೊಕ್ಕ ಬೇಕಾಗ್ಯಾವ. ಅದ್ರ ಸಂಬಂಧ ನಮ್ಗೆ ಇಲ್ಲಿ ಯಾರೂ ಪರಿಚಯ ಇಲ್ಲ, ನೀವು ಒಬ್ಬರೇ ಪರಿಚಯ ಇರೋರು. ನೀವು ಒಂದು ಜರ ಹೆಲ್ಪ್ ಮಾಡಿ ಪುಣ್ಯ ಕಟ್ಕೋಬೇಕ್ರಿ.
ಹೌದಾ?
ಹ್ಞೂ.
ಸರಿ ಆಯ್ತು, ಬರ್ತೀನಿ ಕುಂದ್ರು. ತಗೋರಪ್ಪ, ನನ್ನ ಬಲ್ಲಿ ಭಾಳ ಇಲ್ಲ ರೊಕ್ಕ. ಹಾಂ, ನನ್ನ ಬಲ್ಲಿ 10,000 ರೂಪಾಯಿ ಅದಾವ. ಆಯ್ತಾ, ಹೋಗಿ ನಿಮ್ಮ ತೋರಿಸು. ಹಾಂ.
ಯಾಕೆ ಬೇಡ, ನೀವೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. 2-3 ದಿನದಾಗ ಈ ರೊಕ್ಕ ನಿಮ್ಗೆ ಮುಟ್ಸೋ ಜವಾಬ್ದಾರಿ ನಂದು.
ಆಯ್ತು ಆಯ್ತು, ಹೋಗು ಹೋಗು. ಹಾಂ, ನಿಮ್ಮ ತೋರಿಸು. ನಡಿ ನಡಿ. ಸ್ವಲ್ಪ ನೀರು ತಮ್ಮ ಹೋಗ್ತಮ್ಮ.
ಸರಿ ಆಯ್ತು ಅಣ್ಣ, ತೊಗೊಂಬರ್ತೀನಿ.
ತಗೋಣ.
ಬಾ ಕುಂದ್ರು.
ನಡಿ ಹೋಗ್ ಮರ ಓಮ.
ಎಲ್ಲಿಗೆ?
ಮನ್ ರೊಕ್ಕ ಕೊಟ್ಟಿಲ್ಲ, ಅವ ರೊಕ್ಕನೇ ಕೊಡ್ಲಿಲ್ಲ ನಾವ.
ಅಲ್ಲೋ, ಅವನ ಪರಿಸ್ಥಿತಿ ಗಂಭೀರ ಇದ್ದ ಕೇಸ್ ಬಂದಿದ್ದ. ನಿಂದು ಬಲ ಕಿರಿಕಿರಿಯಪ್ಪ ನಿತ್ಯ ಸ್ವಲ್ಪ ನಿಂದ್ರ ಸ್ವಲ್ಪ ಊಟ. ಅವಂಗೂ ಏನ ಸ್ವಲ್ಪ ತಾಯಿಗೆ ಆರಾಮಿಲ್ಲ ಅಂತ ಹೋಗ್ಯಾನ.
20 ದಿನ ಆತು ಮರೆ ಹೇಳಿ ಕೇಶವ, ಇನ್ನ ಬಂದಿಲ್ಲ ಏನಿಲ್ಲ. ನೀ ಟಾಟಾ ಬಿರ್ಲಾ ಆಗ್ಯಪ್ಪ ರೊಕ್ಕ ರೊಕ್ಕ ಕೊಡಾಕ.
ಏ ಹಂಗಲ್ಲೋ, ಮನುಷ್ಯನ ಪರಿಸ್ಥಿತಿ ವಿಚಾರ ಮಾಡ್ಬೇಕು. ಹಂಗ ಒಮ್ಮರಿಗೆ ಬಂದಾಗ ರೊಕ್ಕ ಕೊಡುವಂತ ಅಂತಂದ್ರ ಈಗ ಅವ್ರ ಮನೆ ಬಾಗಿಲಿಗೆ ಹೋಗ್ಬೇಕನ?
ಹೌದಲ್ಲ, ಈಗ ಅಪ್ಪ ಮಗ ಏನಾರು ಸುಳ್ಳು ಹೇಳಿ ರೊಕ್ಕ ಒಯ್ಯಿ ರಗಡ್ ಮಂದಿ ಅದಾರ ಈಗ.
ಏ ಮರ ಬರ್ತಾನಿದ್ರು ಮರ, ನೀ ಎಷ್ಟು ಟೆನ್ಷನ್ ತೊಳಗತ್ತೆ ಅಲ್ಲ, ಏನಾತು?
ಅವ್ ಕರೆ ಹೇಳೇನೋ ಸುಳ್ಳು ಹೇಳೇನೋ, ಸುಮ್ ರೊಕ್ಕ ಕೊಡಂದು ಕೊಟ್ಟಿ ಹೋಗ್ಬಿಟ್ ನಾವ. ಗಂಟ ಹಾಕೊಂಡ ಇರ್ಬೇಕು ಮಾರ್ರೆ, ನೀ ಇಂಥವ್ರು ಕೊಟ್ಕೊಂಡ್ ನೀ ಅಡ್ಡಾಡ್ತಿ, ಏನ್ ಹೇಳ್ಬೇಕು ನಿನಗ?
ಇಲ್ಲಿ ತಗೋ ಬರ್ತಾನ, ತಗೋ ಕೊಡ್ತಾನವ, ಏನಾಗದೈತಿ?
ಏ ಅದೇನ್ ಹೇಳ್ಬೇಡ, ಹೋಗ್ಬರಂಬ ಅವ್ರ ಮನಿಗಾರ ಹೋಗ್ಬಾ.
ಅವ್ರ ಮನೆಗೆ ಹೋಗ, ನೀನೇ ಹೋಗಿ ಬಂದ್ಬಿಡಪ್ಪ ಇಲ್ಲಂದ್ರ.
ಆಯ್ತು, ನಾನು ಓದ್ತೀನಿ ತೋ. ಹಾ ಇಟ್ ನೋಡಿ ಎಣ್ಣೆ ನಮ್ಮ ಅಣ್ಣಗ. ನಾ ಎಟ್ಟು ಹೊಯ್ಕೊಂಡ್ ನೀವು ಮರ ಕೇಳಿಲ್ಲ, ನಮ್ಮ ಅಣ್ಣ ಬಡ ಬಡ ರೊಕ್ಕ ಕೊಟ್ಟು ಬಿಟ್ಟ. ನಿಮ್ಮ ಸಂಬಂಧ ಬ್ಯಾಸರ ಆಗ್ಯದ ನೋಡು, ಹೇಳಮ್ ನಡಿ ಅವ್ನು ಅವನು. ಅಣ್ಣ ಮನೆಗೆ ಹೋಯ್ತನಪ್ಪ, ಕಿಲಿ ಹಾಕೊಂಡು ಹೋಗ್ಬಿಟ್ಟ ನಾವ.
ಹೌದಾ?
ಹಾ ಇಟ್ನಪ್ಪ ಎಣ್ಣೆ ನಮಗ.
ಬಾ ಕುಂದ್ರ ಬಾ. ಅಲ್ಲೋ, ನಾವು ಪರಿಸ್ಥಿತಿ ಗಂಭೀರ ಐತೆ ಅಂತ ಕೊಟ್ಟಿರ್ತೀವಿ, ಮತ್ತೆ ಇವ್ರು ಇಂಥದ್ ಯೂಸ್ ಮಾಡಿದ್ರೆ ಏನ್ ಮಾಡ್ಕಪ್ಪ ನಾವು?
ನಾ ಬಡ್ಕೊಂಡ್ ನೀವು ಮಾರ್ರೆ, ನಿನ್ಗೆ ಎಟ್ಟು ಹೊಯ್ಕೊಂಡ್ರೆ ನೀ ಕೇಳಲ್ಲ ನೀನು. ಹೇಳಿ ಹೇಳಿ ಬ್ಯಾಸರ ಆತ, ಅದಕ್ಕೆ ಗಂಟೆ ಹಾಕೊಂಡ್ ಹೋಗೋ ರಗಡ್ ಮಂದಿ ಅದಾರ ಮರೆ. ಹಿಂಗ ತಲೆ ಬಗ್ಸ್ಕೊಂಡ್ ಕುಂತ್ರೆ ಏನ್ ಮಾಡ್ಬೇಕು? ಕೆಲಸ ಐತಿ, ಹೋಗಿ ಬರ್ತೀನಿ ನಾನು.
ಹೋಗು ಹೋಗು. ನಾನು ತಾಯಿಗೆ ಆರಾಮಿಲ್ಲ ಅಂತಂದ ಕೊಟ್ಟೆ ನಾನು. ಹೊರಬಿಡು, ಏನಾಕ ಆಗಲ್ಲ. ಏನು ಪಾಪ ತಾಯಿಗೆ ಆರಾಮಿಲ್ಲ ಅಂತ ಕೊಟ್ಟನಲ್ಲ, ಹೋಗಲಾಕೆ. ನಾ ಏನು ಭಾಳ ಕೊಟ್ಟೀನಿ, ಕೊಟ್ಟಿದ್ದ ಒಂದು 10,000 ರೂಪಾಯಿ ಕೊಟ್ಟೀನಿ, ತೊಗೊಂಡು ಹೋಗಲಾಕ ಬಿಡು, ಏನಾಕ ಆಗಲ್ಲ. ಅವ್ರದ್ದು ಯಾರಿಗಾದ್ರೂ ಯಾವ ತಾಯಿಗಾದ್ರೂ ಬರೋದು ಕಷ್ಟ. ಪಾಪ ಅವನು ಸುಳ್ಳು ಅಂತಿದ್ದೆ, ಏನೋ ಒಂದು ಕಷ್ಟ ಇರ್ಬೇಕು, ಹೋಗಿರ್ಬೇಕವ. ಇವ ನಮ್ಮ ತಮ್ಮಗೆ ತಿಳಿಲಾರಕ್ಕೆ ಏನಾರ ಮಾತಾಡ್ತಾನ. ಹೋಲ್ ಬಿಡು, ಬಂದಾಗ ಬರ್ತಾನಲ್ಲವ.
ಬಯಾರ ಬಯಾರ.
ಬಾ, ಒಳಗ್ ಬಾ, ಒಳಗ್ ಬಾ.
ಬಸ್ ರೊಕ್ಕ ತಗೋರಿ.
ರೊಕ್ಕ ಅಲ್ಲೇ ಇಟ್ಕೋ.
ಯಾಕ್ರಿ?
ಹೌದು, ನೀನು 2 ದಿನ ಬರ್ತೀನಿ ಅಂತಂದ ಬರಲಿಲ್ಲ. ಹೋಲಿ, ಅದು ರೂಮ್ ಯಾಕೆ ಖಾಲಿ ಮಾಡಿದೆ?
ನಿಮ್ಗೆ ಹೇಳಿಲ್ರಿ ಭಯ, ಲಾಸ್ಟ್ ಟೈಮು ಏನಾದ್ರಿ ಬಾಡಿಗೆ ಕಟ್ಟೋದು ಅಲಾರ್ಕ ರೂಮ್ ಬಿಟ್ಟು ಹೋಗ್ಬಿಟ್ಟೇನ್ರಿ ನಾನು. ಅಲ್ಲಿ ಹೋಗಿಂದ ಏನದ ದವಾಖಾನಿದು ಅದು ಇದು ಕೆಲಸದ ಬ್ಯಾಗ್ ಭಾಳ ಬಿಜಿ ಆಗ್ಬಿಟ್ಟೇನ್ರಿ. ಹಿಂಗಾಗಿ ಸ್ವಲ್ಪ ಲೇಟ್ ಆಗೈತ್ರಿ ನಾ ಬರೋದು. ಅದಕ್ಕೆ ಅವರು ನಾವು ಬಾಡಿಗೆ ಕೊಡಾರಕ್ಕೆ ಅವ್ರ ಮನೆ ಬಿಡಿಸಿದಂಗೆ ಆತ್ರಿ ಅದಕ್ಕೆ.
ಹೌದು, ನಿನಗೆ ಮೊದಲ ಸಾಲ ಐತೆ ಅಂತ ಹೇಳ್ದಿ, ಮತ್ತೆ ತಾಯಿ ತೋರ್ಸಕ್ ಸಾಲನೂ ಮಾಡಿದಿ, ರೊಕ್ಕ ಎಲ್ಲಿಂದ ಬಂದು ನಿನಗ?
ಊರಾಗ 1 ಎಕರೆ ಹೊಲ ಇತ್ತು ರೀ. ಅದನ್ನ ಮಾರ್ಕೇಶ್ ಏನದ ಕೊಡೋರು ಕೊಟ್ಟು ಈಗ ನಿಮ್ಗೊಂದಿಷ್ಟು ಉಳಿದಿತ್ತಲ್ರಿ, ಕೊಡಾಕ ಕೊಟ್ಟು ಹೋಗ್ಬೇಕಂತ ಬಂದೀನಿ ರೀ.
ಹೌದು, ನೀ ನನ್ಗೆ ಕೊಡಬೇಕನ್ನೋದು ಏನಿತ್ತು? ಅಷ್ಟು ದೂರ ಇದ್ದಪ್ಪ ಅಂತ ಕೇಸಿ ಭಾಳಪ್ಪ ಅಂದ್ರೆ ಇನ್ನೊಂದು 2 ದಿನ ವಿಚಾರ ಮಾಡ್ತಿದ್ದೆ, ಚಿಂತೆ ಮಾಡ್ತಿದ್ದೆ, ಬಂದಿಲ್ಲ ಬಿಡಪ್ಪ ಅಂತ ಕೇಸಿ ಬಿಡ್ತಿದ್ದೆ. ಇಷ್ಟು ದೂರ ಯಾಕೆ ಬರ್ಬೇಕಾಯ್ತು ನೀನು?
ಹಂಗ್ಯಾಂಗ್ರಿ ಸಾಹೇಬ್ರೆ, ಕಷ್ಟದಾಗ ನನ್ನ ಪರಿಚಯ ಇಲ್ಲ, ಗುರುತಿಲ್ಲ, ಪರಿಚಯ ಇಲ್ಲ ಅಂಥವಾಗ ನನಗೆ ರೊಕ್ಕ ಕೊಟ್ರಿ ನೀವು. ನನ್ನಂಥ ಕಷ್ಟ ಇದೆ ಅಂತ ಬಂದವಾಗ ನೀವು ರೊಕ್ಕ ಕೊಟ್ಟೋರು ನೀವು. ನಿಮ್ಮ ರೊಕ್ಕ ಕೊಡ್ಲಿಕ್ಕಂದ್ರೆ ಹೆಂಗ್ರಿ? ಇದೇ ರೊಕ್ಕ ನಾನು ನಿಮ್ಗೆ ಕೊಡ್ಲಿಲ್ಲಪ್ಪ ಅಂತಂದ್ರೆ ನಾಳೆ ದಿನ ಯಾರು ಕಷ್ಟದಾಗ ಇದ್ದಾರೆ 10 ರೂಪಾಯಿ ಕೊಡ್ತೀರ ನೀವೇ? ಯಾಕಂದ್ರೆ ನಾವು ಮೋಸ ಮಾಡಿದಪ್ಪ ಅಂತಂದ್ರೆ ಇನ್ನೊಬ್ರಿಗೆ ಯಾರಿಗಾರು ನಿಮ್ಗೆ ಕೊಡೋಕೆ ಮನಸ್ಸು ಬರಂಗಿಲ್ಲ. ಅದ್ರ ಸಂಬಂಧ ನಮ್ಗೆ ಏನಾಗಬೇಕಾಗಿತ್ತು, ನಾವು ನಿಯತ್ತಿ ನಡಿಬೇಕು ಅನ್ನೋರು. ಅದ್ರ ಸಂಬಂಧ ಬಂದು ನಿಮ್ಗೆ ರೊಕ್ಕ ಕೊಡಕ್ಕೆ ಬಂದೀನಿ ಸಾಹೇಬ್ರೆ.
ಇವು ರೊಕ್ಕ ಅಲ್ಲೇ ಇಟ್ಕೋ. ಈಗ ಅದ್ರಾಗ ಹೊಲಾನು ಮಾರಿ ಅಂತಿದಿ, ಮತ್ತೆ ಇನ್ನು ಮುಂದೆ ತಾಯಿಗೂ ಆರಾಮಿಲ್ಲ ಅಂತಿದಿ, ಹೌದಿಲ್ಲ? ಇವು ರೊಕ್ಕ ತಗೋ, ನಿಮ್ಮ ತಾಯಿಗೂ ಚಲೋ ತಾಯಿ ನೋಡ್ಕೋ. ಈಗ ಅಕಸ್ಮಾತ್ ನಿನ್ ಮುಂದೆ ಚಲೋ ಆತಪ್ಪ ಅಂತಂದ್ರೆ ನೀನು ಒಂದ್ ಇಬ್ರು ಮೂರು ಯಾರ್ಯಾರು ಕೊಟ್ಟಪ್ಪ ಅಂದ್ರೆ ನಾನು ರೊಕ್ಕ ಕೊಟ್ಟಿದ್ದಕ್ಕಿಂತ ಹೆಚ್ಚಿಂದಾಗುತ್ತೆ. ನೀನು ಪುಣ್ಯದ ಕೆಲಸನೇ ಮಾಡು ಆತ. ದೇವ್ರು ನಿನ್ಗೆ ಒಳ್ಳೇದು ಮಾಡ್ತಾನ, ಆ ಪರಮಾತ್ಮ ನಿನ್ ಬಿಡಂಗಿಲ್ಲ. ನಿನ್ನ ಬಲ್ಲೆ ಒಳ್ಳೆ ಗುಣ ಐತೆ, ನಿನ್ನ ಮಾರಿ ನೋಡಿದ ನಾ ಕೊಟ್ಟಿನಿ ನಾನು. ನಮ್ಮ ತಮ್ಮ ಏನಂದು ಗೊತ್ತೇನು? ಏ ಎಂಥವ್ರಿಗೆ ರೊಕ್ಕ ಕೊಟ್ಟಿನಿ ಅಂತಂದ. ಆದ್ರೆ ನಿನ್ನ ಮಾರಿ ನೀ ಬಂದ ಟೈಮ್ ರೊಕ್ಕ ಕೇಳೋ ಟೈಮ್ ನಿನ್ನ ಮುಖ ನೋಡಿ ನಾನು ರೊಕ್ಕ ಕೊಟ್ಟಿನಿ. ನಿನಗೇನಾದ್ರ ನಿನಗೆ ಈ ಕಷ್ಟ ಇರಲ್ಲ, ನಿನಗೆ ಮುಂದಾದ್ರೆ ನಿನ್ಗೆ ಒಳ್ಳೇದಾಗತ್ತ. ನೀ ಏನು ಮಾಡಬೇಡ, ಆಯ್ತು. ನೀನು ನೀವು ಒಳ್ಳೇದಾಗಿಂದ ಯಾರಿಗಾರ ನೀನು ಒಂದು ಒಳ್ಳೇದ ಮಾಡು ಆಯ್ತಾ? ನೀವು ಹೋಗಿ ಆ ರೊಕ್ಕ ಇಟ್ಕೊಂಡು ಇದು ಮಾಡು.
ನಡೀತೀನಿ.
ಆಮೇಲೆ ಅವ ಮನೆ ಬಂದು ರೊಕ್ಕ ಇಸ್ಕೊಂಡಿದ್ದಲ್ಲ, ಬಂದು ಕೊಟ್ಟು ಹೋದ ನೋಡವ.
ಹ್ಮ್. ಹೌದಾ?
ಹೌದಲ್ಲ, ಅವ ಯಾರ್ಯಾರು ಎಲ್ಲೆಲ್ಲಿ ಇಸ್ಕೊಂಡಿದ್ದ ಎಲ್ಲರಿಗೂ ಕೊಟ್ಟವ. ಊರಿಗೆ ಹೋಗಿ ಕೇಸಿ ಹೊಲ ಮಾರಿ ಕೇಸಿ 1 ಎಕರೆ ಹೊಲ ಐತಂತ ಅದು ಸುಮ್ಮನೆ ಮಾರ್ಯಾನ, ಮಾರಿ ಕೇಸಿ ಕೊಟ್ಟು ಬಂದಾನ. ಅವ್ರ ತಾಯಿಗಿನ ದವಾಖಾನೆ ಬಿಟ್ಟಾನಂತ. ಅಷ್ಟು ಇದ್ರೂ ಬಂದು ಇಲ್ಲಿ ರೊಕ್ಕ ಕೊಟ್ಟು ಹೋದವ, ಗೊತ್ತಾನ? ನಿಮಗೇನು ಗೊತ್ತಾಗ್ತದ? ಹಂಗ ಸುಮ್ ಸುಮ್ನೆ ನನಗೆ ಸಮಯಕ್ಕೆ ಬಂದು ಬೈಬಿಟ್ಟಪ್ಪ ನೀನು. ಒಂದು ಕೆಲಸ ಮಾಡು, ನೀನಾದ್ರೂ ಒಂದು ಪುಣ್ಯ ಕೆಲಸ ಮಾಡು. ಯಾರಿಗಾರ ತಾಯಿಗೆ ಆರಾಮಿಲ್ಲ ಅಂತ ಕೇಸಿ ಯಾರು ಬಂದ್ರಪ್ಪ ಅಂತಂದ್ರೆ ಕಣ್ಣು ಮುಚ್ಚಿ ರೊಕ್ಕ ಕೊಡೋದಾಗ ಮಾಡು. ತಾಯಿಗೆ ಸಾಲಿಗೆ ಕಡಿಮೆ ಇದ್ರೆ ಕೊಡಬೇಕು ಯಾವತ್ಲು. ಹಿಂಗ ಯಾವತ್ತು ಈಗ ಯಾವಾಗ ಕೆಟ್ಟ ವಿಚಾರ ಇರಬಾರ್ದು ಮನುಷ್ಯನ ಬಲ್ಲೆ. ನಿನಗಾದ್ರೂ ನೀ ಕೊಟ್ಟಪ್ಪ ಅಂತ ನಿನಗೂ ದೇವ್ರ ಮ್ಯಾಗ ಒಳ್ಳೇದು ಮಾಡ್ತಾನ. ನಾವು 10 ರೂಪಾಯಿ ಕೊಟ್ರೆ 20 ರೂಪಾಯಿ ಕೊಡ್ತಾನ ದೇವ್ರವ ಮ್ಯಾಗಲವ ಆತ. ನೀನು ಒಳ್ಳೇದ ಮಾಡು.
ಸರಿ ಅಣ್ಣ, ಸರಿ, ನೀವು ಅಷ್ಟೇ ಮಾಡ್ತೀವಿ ಅಣ್ಣ.